ಓಂ ನಮಃ ಶಿವಾಯ್. ಎಲ್ಲ ನನ್ನ ಆತ್ಮೀಯ ಸಹೋದರ ಮತ್ತು ಸಹೋದರಿಯರಿಗೆ, ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ಲ ನನ್ನ ಈ ಬಂಧು ಮಿತ್ರರಿಗೆ, ಶರಣ ಶರಣೆಯರಿಗೆ ಎಲ್ಲರಿಗೂ ಸಹ ಈ ಒಂದು ಬೆಳಗಿನ ಶುಭೋದಯ, ಶುಭೋದಯ, ಶುಭೋದಯ. ಜೊತೆಗೆ ತಮ್ಮೆಲ್ಲರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಇವತ್ತೊಂದು ವಿಶೇಷವಾಗಿರ್ತಕ್ಕಂಥ ದಿನ ಏನು ಅಂದರೆ, ನೋಡಿ, ಇವತ್ತೇನು ನಮ್ಮ ರಾಷ್ಟ್ರಗೀತೆ ಇದೆ ವಂದೇ ಮಾತರಂ, ಇದು ಆರಂಭ ಆಗಿ ಇವತ್ತಿಗೆ 150ನೇ ವರ್ಷದ ದಿನ ಆಗಿದೆ. ನಿಜವಾಗ್ಲೂ ಒಂದು ಎಷ್ಟೊಂದು ಖುಷಿ. ಯಾಕೆ ಅಂದರೆ ಇವತ್ತೇನು ನಾವು ಯಾವ್ದಾರು ಒಂದು ಫಿಲಮ್ ಆಗಲಿ ನೋಡ್ಬೇಕಾದ್ರೆ, ಏನಾರು ನೋಡ್ಬೇಕಾದ್ರೆ ಒಂದೊಂದು ಏನೇನೋ ಅವ್ರವ್ರು ಹೆಂಗೆ ಹೆಂಗೆ ಬೇಕು ಅವ್ರವ್ರು ಆ ರೀತಿ ಹೇಳ್ತಾರೆ, ಕೂಗ್ತಾರೆ, ಚೀರಾಡ್ತಾರೆ. ಇನ್ನೂ ಶಬ್ದದಲ್ಲಿ ಕೆಲವರು ಬೇರೆ ಹೇಳ್ತಾರೆ, ಅದೇ ಅದು ಆ ಮಾತು ಮಾತಾಡೋದು ಬೇಡ. ಆದರೆ ಸ್ವತಂತ್ರದ ಪೂರ್ವದಲ್ಲಿ ಯಾವ ದೇಶವನ್ನು, ನಮ್ಮ ಭಾರತ, ಸನಾತನ ಭಾರತ ದೇಶವನ್ನು ಬ್ರಿಟಿಷರು ಆಳ್ತಾಯಿದ್ರು. ಆ ಬ್ರಿಟಿಷರು ಆಳ್ತಾ ಇರಬೇಕಾದ್ರೆ ಈ ಭಾರತದಲ್ಲಿ ಯಾವ ಜಾತಿ ಧರ್ಮದ ಬಗ್ಗೆನೂ ಮಾತಾಡ್ತಿರ್ಲಿಲ್ಲ. ಎಲ್ಲರೂ ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆಯಿಂದ ಅವರೆಲ್ಲರೂ ಬದುಕ್ತಾಯಿದ್ರು. ಅಲ್ಲಿ ಕ್ರಿಶ್ಚಿಯನ್ರು ಇದ್ದು ನೋಡಿ, ಭಾರತ ಸ್ವತಂತ್ರ ಆಗ್ಬೇಕಂತ ಏನು ಬ್ರಿಟಿಷರ ಜೊತೆ ಹೋರಾಟ ನಡೀತು. ಅಲ್ಲಿ ಬ್ರಾಹ್ಮಣರು ಇದ್ದರು, ಹಿಂದೂಗಳು ಇದ್ದರು, ಹಿಂದೂಗಳು ಬ್ರಾಹ್ಮಣರೇ, ಓಕೆ. ಆಮೇಲೆ ಲಿಂಗಾಯತರು ಇದ್ದರು, ಕ್ರಿಶ್ಚಿಯನ್ರಿದ್ದರು, ಇಸ್ಲಾಂ ಇತ್ತು, ಮುಸ್ಲಿಮ್ಸ್ ಇದ್ದರು, ಸಿಖ್ ಇದ್ದರು, ಬೌದ್ಧಿಸ್ ಇದ್ದರು. ಎಲ್ಲರೂ ಸೇರಿ ನಮ್ಮ ಭಾರತ ಸ್ವತಂತ್ರ ಆಗಬೇಕು ಅಂತಕ್ಕಂಥ ಹೋರಾಟ ನಡೆಸಿದರು. ಆ ಹೋರಾಟ ನಡೆಸ್ಬೇಕಾದ್ರೆ ಅವ್ರದ್ದು ಏನಿತ್ತು ಸಂಕಲ್ಪ ಅಂತಂದರೆ, ನೀವು ಕೆಲವೊಂದು ಈ ಫಿಲಮ್ಗಳನ್ನು ನೋಡಿರ್ಬೋದು. ಉದಾಹರಣೆಗೆ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಆಮೇಲೆ ಸಿಂಧೂರ ಲಕ್ಷ್ಮಣ ಇರ್ಬೋದು, ಆಮೇಲೆ ಭಗತ್ ಸಿಂಗ್ ಇರ್ಬೋದು, ಇನ್ನು ಕೆಲವು ಇತ್ಯಾದಿ ಫಿಲಮ್ಗಳನ್ನು ನೋಡ್ರಿ ನೀವು. ಬ್ರಿಟಿಷ್ ಗೋರ್ಮೆಂಟ್ ಇರಬೇಕಾದ್ರೆ ಭಾರತ ನಿವಾಸಿಗಳು ಅವ್ರ ವಿರುದ್ಧ, ಬ್ರಿಟಿಷರ ವಿರುದ್ಧ ಯಾವ ರೀತಿ ಹೋರಾಟ ಮಾಡ್ತಾಯಿದ್ರು ಅಂತಂದರೆ, ಅವ್ರು ಏನೇ ಅವ್ರನ್ನ ಹಿಡಿಬೇಕಾದ್ರೂ ಅವರು ಬಿಡ್ರಿ ಬಿಡ್ರಿ ಅನ್ನೋದಾಗಲಿ ಅಳೋದಾಗಲಿ ಇದನ್ನು ಮಾಡ್ತಾರಲ್ಲ. ವಂದೇ ಮಾತರಂ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಅಂತ ಜಯಘೋಷ ಹಾಕ್ಯಂದು ಹೋಗ್ತಾಯಿದ್ರು. 1947ರಲ್ಲಿ ಭಾರತ ಸ್ವತಂತ್ರ ಆಯ್ತು. ಆದರೆ ಸ್ವತಂತ್ರ ಪೂರ್ವದಲ್ಲಿ ಸುಮಾರು 2-3 ದಶಕ, 4-5 ದಶಕದವರೆಗೆ ಏನು 1857ರಲ್ಲಿ ಏನು ನಡೀತಲ್ಲ ಇದೆಲ್ಲ ದಂಗೆ, ಆ ದಂಗೆ ಈ ದಂಗೆ ಅಂತ, ಆ ಟೈಮ್ನಾಗ ಎಲ್ಲರೂ ಕೂಗ್ತಾ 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 ವಂದೇ ಮಾತರಂ ವಂದೇ ಮಾತರಂ ಭಾರತ್ ಮಾತಾ ಕಿ ಜೈ ಅಂತಕ್ಕಂಥ ಜಯಘೋಷವನ್ನು ಅವಾಗ ಮೊಳಗಿಸ್ತಾಯಿದ್ರು. ಅವ್ರು ಹಿಡ್ಕೊಂಡು ಹೋಗ್ಬೇಕಾದ್ರೂ ಕೂಡ ಅವರು ಎಂದೂ ಕೂಡ ಅವ್ರು ಕಣ್ಣೀರು ಹಾಕ್ತಿರ್ಲಿಲ್ಲ. ಅಯ್ಯೋ ಬಿಡ್ರಿ, ತಪ್ಪಾಯಿತು, ನನಗೆ ಹಂಗಾಯ್ತು, ನನಗೆ ಹಿಂಗಾಯ್ತು, ನಾವು ತಪ್ಪು ಮಾಡಿಬಿಟ್ವಿ, ಕ್ಷಮೆ ಮಾಡಿರಿ ನಮ್ಮನ್ನು ಅಂತ ಹೇಳ್ಕೊಂಡು ಈ ಥರ ಯಾರೂ ಕೂಡ ಚಿಂತೆ ಮಾಡ್ತಾ ಇರಲಿಲ್ಲ, ಭಯ ಪಡ್ತಾ ಇರಲಿಲ್ಲ. ಅವ್ರನ್ನ ಎಳ್ಕೊಂಡು ಹೋಗ್ಬೇಕಾದ್ರೂ ಕೂಡ ಅವರು ರೋಜಾರೋಷವಾಗಿ ರಾಜಾರೋಷವಾಗಿ ಕೂಗ್ತಾ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ಕೇವಲ ಕೇವಲ ಈ ಒಂದು ನುಡಿಯನ್ನು, ಈ ಒಂದು ಶಬ್ದವನ್ನು ಪೊಲೀಸರು ಹಿಡ್ಕೊಂಡು ಹೋಗ್ಬೇಕಾದ್ರೆ ಅಷ್ಟೇ ಹೇಳ್ತಿರ್ಲಿಲ್ಲ. ಯಾವ ಬ್ರಿಟಿಷರು ಭಾರತ ಸ್ವತಂತ್ರ ಆಗಬೇಕಂತ ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಿದ್ರು, ಹೋರಾಟ ನಡೆಸಿದ್ರು, ಅಂಥವ್ರನ್ನೂ ನೇಣು ಹಾಕಬೇಕಾದ್ರೂ ಸಹ ಅವ್ರು ಇದೇ ಮೊಳಕ್ ಬರ್ತಿದ್ದು, ಅವ್ರ ಬಾಯಲ್ಲಿ ಇದೇ ಶಬ್ದ ಮೊಳಗ್ತಾ ಇತ್ತು, ವಂದೇ ಮಾತರಂ ವಂದೇ ಮಾತರಂ ಭಾರತ್ ಮಾತಾ ಕಿ ಜೈ ಅಂತ. ಅಂದರೆ ಆ ಶಬ್ದ ಅವ್ರ ಬಾಯಿಂದ ಬರಬೇಕಾದ್ರೆ ಅವರಲ್ಲಿ ಭಾರತದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಅವ್ರಿಗೆ ಎಷ್ಟೊಂದು ಗೌರವ ಇರಬೇಕು, ದೇಶಭಕ್ತಿ ಇರಬೇಕು, ದೇಶ ಪ್ರೇಮ ಇರಬೇಕು. ನೋಡಿ, ಅಂಥ ಭಾರತದಲ್ಲಿ ನಾವಿದ್ದೇವೆ. ಇವತ್ತು ನೋಡ್ತಾ ಇದ್ದೇವೆ. ಒಂದು ಪಥಸಂಚ RSS ಅವ್ರದ್ದು ಪಥಸಂಚಲನ ಹೋಗೋಕ್ಕೆ ಇಷ್ಟೊಂದು ದೊಡ್ಡ ಪರಿಸ್ಥಿತಿ ಮಾಡಿಟ್ಟಿದ್ದಾರೆ. ಅದೆಲ್ಲ ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ. ನಾ ಅದನ್ನು ವಿಚಾರ ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಅದನ್ನು ತಗೊಳ್ಳೋದು ಅಂದ್ರೆ ವೇಸ್ಟ್ ಅಂತ. ಯಾಕೆಂದರೆ ನಾನೀಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀವಿ, ವ್ಯರ್ಥ ಸಂಕಲ್ಪಗಳನ್ನು ಮಾಡಿ ಇಲ್ಲ ಸಲ್ಲದ ವಿಚಾರಗಳನ್ನು ಹಾಕ್ಕೊಳ್ಳೋದಂದರೆ ಹಳಸಿದ್ದು ನಿನ್ನಿದು ಮನ್ನಿದು ಅಡುಗೆಯನ್ನು ತಿಂದಂಗೆ ಅನಿಸ್ತದೆ ಅಂತ. ಓಕೆ ಆದ್ಮೇಲೆ ಅದಕ್ಕೋಸ್ಕರವಾಗಿ ನಾವು ಯಾವಾಗಲೂ ಶುದ್ಧವಾಗಿರ್ತಕ್ಕಂಥ ವಿಚಾರಣೆ ಮಾಡಬೇಕು, ಶುದ್ಧವಾಗಿರ್ತಕ್ಕಂಥ ಸಂಕಲ್ಪನೆ ಮಾಡಬೇಕು. ಭಲೆ 4 ದಿನ ಲೇಟ್ ಆಗ್ತದೆ, ಆದರೆ ಈ ದುರ್ಬುದ್ಧಿ ಕೆಲಸ ಮಾಡ್ತಿರ್ತಾರಲ್ಲ. ಓಕೆ, ಇನ್ನೊಂದು ಈ ಬ್ರಿಟಿಷ್ ರೀತಿ ಭಾರತ ಬ್ರಿಟಿಷ್ ಬಿಟ್ಟು ಹೋದರು ಭಾರತವನ್ನು, ಆದರೆ ಇನ್ನೂ ಬ್ರಿಟಿಷ್ ಬುದ್ಧಿಯವರು ನಮ್ಮ ಭಾರತದಲ್ಲಿ ದೂರಿಲ್ಲ, ನಮ್ಮ ಅಂಗಸಂಗದಲ್ಲೇ ಇರ್ತಾರೆ. ಆದರೆ ಅವ್ರು ಏನೂ ಮಾಡೋಕ್ಕಾಗಲ್ಲ, ನೆನ್ಪಿಟ್ಕೊಳ್ಳಿ. 4 ದಿನ ಲೇಟ್ ಆಗ್ಬೋದು ಅಷ್ಟೇ. ಹೆಂಗೆ ಬ್ರಿಟಿಷರು ಭಾರತದಿಂದ ತೊಲಗಿದ್ರು ಹಂಗೆ ಈ ಒಂದು ಏನು ಈ ಮುಮ್ಮೇರಾಮ್ ಬಗಲ್ ಮೇ ಚೂರಿ ಮಾಡ್ತಾಯಿರ್ತಾರೆ, ನಮ್ಮವ್ರ ಥರನೇ ನಮ್ಮ ಜೊತೆಗಿದ್ದು ನಮ್ಮವ್ರ ಥರನೇ ಬಿಹೇವಿಯರ್ ಮಾಡ್ತಿರ್ತಾರೆ. ಇವ್ರಿಗೂ ಒಂದಿನ ಬಂದೇ ಬರ್ತದೆ. ಆದರೆ ಅದಕ್ಕೆಲ್ಲ ಏನು ಆಧಾರ ಅಂದರೆ ನಮ್ಮ ಮನಸ್ಸಿನಲ್ಲಿರುವಂಥ ಸಂಕಲ್ಪಗಳು. ಭಾರತದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ ಅಂದಮೇಲೆ ನಮ್ಮ ಒಳಗಡೆ ಹೆಂಗಿರಬೇಕು, ದೇಶದ ಬಗ್ಗೆ, ದೇಶದ ಗೌರವ ಇರಬೇಕು ನಮಗೆ, ದೇಶದ ಬಗ್ಗೆ ಅಭಿಮಾನ ಇರಬೇಕು, ದೇಶಭಕ್ತಿ ಇರಬೇಕು. ನಾವು ಆದರೆ ಇವತ್ತು ಏನಾಗಿದೆ ಅಂದರೆ ಎಲ್ಲರೂ ನಾವು ಒಂಥರ ನಮ್ಮನ್ನೇ ನಾವು ಬೇರೆದಕ್ಕೆ ಮಾರ್ಕೊಂಡಿದ್ದೇವೆ ಅನ್ನೋ ರೀತಿ. ಯಾಕೆಂದರೆ ನಾವು ಇರ್ತಕ್ಕಂಥದ್ದು ಭಾರತ ದೇಶದಲ್ಲಿ, ಭಾರತ ದೇಶದ ಊಟ ಮಾಡ್ತಾಯಿದ್ವಿ, ಭಾರತ ದೇಶದಲ್ಲಿರ್ತಕ್ಕಂಥ ನದಿ ಹರಿತಕ್ಕಂಥ ನದಿಗಳ ನೀರನ್ನು ನಾವು ಸೇವನೆ ಮಾಡ್ತಾಯಿದ್ದೀವಿ. ಈ ಭಾರತ ಭೂಮಿಯಲ್ಲಿರ್ತಕ್ಕಂಥದ್ದಲ್ಲೇ ನಾವು ಅಡ್ಡಾಡ್ತಾ ಇದ್ದೀವಿ. ಇಲ್ಲಿಯ ಫಲ, ಭಾರತ ಭೂಮಿಯ ನೆಲದಲ್ಲಿ ಬೆಳೆದಿರ್ತಕ್ಕಂಥ ಹಣ್ಣು ಹಂಪಲುಗಳನ್ನು ನಾವು ತಿಂತಾಯಿದ್ದೀವಿ ಅಂದಮೇಲೆ ಮತ್ತು ನಾವು ಮಾತೃಭೂಮಿಗೆ ಎಷ್ಟು ಗೌರವ ಸಲ್ಲಿಸಬೇಕು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಯಾವಾಗ ಭಾರತ ಸ್ವತಂತ್ರ ಆಗ್ಬೇಕಂತ ಬ್ರಿಟಿಷರ ವಿರುದ್ಧ ಏನು ನಮ್ಮ ಭಾರತದವರು ಹೋರಾಟ ಮಾಡಿದರು, ಭಾರತ ದೇಶ ಪ್ರೇಮಿಗಳು, ಸ್ವತಂತ್ರ ಹೋರಾಟಗಾರರು, ಅವ್ರನ್ನ ನೇಣು ಹಾಕಬೇಕಾದ್ರೆ ಅವ್ರ ಶಬ್ದಕ್ಕೆ ಹೋಗ್ತಾ ಇದ್ರಲ್ಲ, ವಂದೇ ಮಾತರಂ ಭಾರತ್ ಮಾತಾ ಕಿ ಜೈ ಅಂತ, ಅದು ಎಂಥ ಮಾತಿನಲ್ಲಿ ಶಕ್ತಿ ಇತ್ತು ಅಂದರೆ ಇವತ್ತಿಗೂ ಅವರ ಒಂದು ಆ ಶಬ್ದ ನಮಗೆ ಪ್ರೇರಣೆ ಕೊಡ್ತದೆ, ನನಗೆ ಪ್ರೇರಣೆ ಕೊಡ್ತದೆ. ಬಹುಶಃ ನಿಮಗೂ ಪ್ರೇರಣೆ ಕೊಡ್ತದೋ ಇಲ್ಲ ಅದು ನೀವು ತಿಳ್ಕೊಳ್ರಿ. ಯಾಕೆಂದರೆ ಯಾರಿಗೆ ಪ್ರೇರಣೆ ಕೊಡ್ತದೆ, ಯಾರಿಗೆ ಒಂದು ಅದನ್ನು ಕೇಳಿದಾಗ ಒಂಥರ ಶಕ್ತಿ ಬಂದಂಗೆ ಅನಿಸ್ತದೆ ಅಂದರೆ ಅವರೇ ನಿಜವಾದಂಥ ಭಾರತೀಯರು, ಅವರೇ ನಿಜವಾದಂಥ ದೇಶ ಪ್ರೇಮಿಗಳು ಅನ್ನೋದು ಅಲ್ಲೇ ಗೊತ್ತಾಗ್ಬಿಡ್ತದೆ. ಈ BP check ಮಾಡ್ತಾರೆ, ಮಿಷನ್ ಐತಿ. ಹಾರ್ಟ್ ಚೆಕ್ ಮಾಡ್ತಾರೆ, ಅದಕ್ಕೊಂದು ಮಿಷನ್ ಐತಿ. ಓಕೆ, ಥಾಟ್ಸ್ ರೀಡ್ ಮಾಡ್ತಾರೆ, ಅದಕ್ಕೊಂದು ಮಿಷನ್ ಐತಿ. ಎಲ್ಲದಕ್ಕೂ ಮಿಷನ್ ಅದಾವೆ. ಕಿವಿಗೂ ಒಂದು ಮಿಷನು, ಕಣ್ಣಿಗೆ ಒಂದು ಮಿಷನು, ಎಲ್ಲದಕ್ಕೂ ಮಿಷನ್. ಇವತ್ತು ಹೆಂಗಂದರೆ ಈ ವ್ಯಕ್ತಿ ಮದ್ಯಪಾನ ಮಾಡಿದನ ಇಲ್ಲ ಅಂತ ಕಂಡುಹಿಡಿಲಿಕ್ಕೂ ಒಂದು ಮಿಷನ್ ಐತಿ. ಹಾಗಾದರೆ ದೇಶದ ಬಗ್ಗೆ ಗೌರವ ಐತೋ ಇಲ್ಲೋ, ದೇಶ ಬಗ್ಗೆ ನನಗೆ ಪ್ರೀತಿ ಐತೋ ಇಲ್ಲ ಅನ್ನೋದನ್ನು ಚೆಕ್ ಮಾಡ್ಕೋಬೇಕಾದ್ರೆ ಆ ಏನು ದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ರಾಷ್ಟ್ರಗೀತೆನೇ ಐತಲ್ಲ, ವಂದೇ ಮಾತರಂ, ಆ ಗೀತೆಯನ್ನು ಕೇಳಿದಾಗ ನಮಗೆ ಒಳಗಿಂದೊಳಗೆ ಪುಲಕುತ, ನಮ್ಮ ಮನಸ್ಸು ಪುಲಕಿತಗೊಂಡ್ರೆ, ಒಂದು ಎನರ್ಜಿ ಬಂದರೆ ನಮ್ಮಲ್ಲಿ ದೇಶದ ಬಗ್ಗೆ ನನಗೆ ಭಾಳ ಉತ್ಕೃಷ್ಟವಾಗಿರ್ತಕ್ಕಂಥ ಪ್ರೀತಿ ಇದ್ದರೆ, ನನ್ನ ದೇಶ, ನನ್ನ ದೇಶ, ನಮ್ಮ ದೇಶ ಅಲ್ಲ, ನನ್ನ ದೇಶ, ಈ ಭಾರತದಲ್ಲಿ ಹುಟ್ಟಿರೋದು ನನ್ನ ದೊಡ್ಡ ಸೌಭಾಗ್ಯ ಅಂತ ನಾವು ತಿಳ್ಕೊಂಡ್ರೆ ನಿಜವಾಗ್ಲೂ ನಮ್ಮಂಥ ಧನ್ಯರು ಇನ್ಯಾರೂ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಭಾರತ ಪರಮಾತ್ಮನ ಅವತರಣ ಭೂಮಿ. ಸಾವಿರಾರು ಋಷಿ ಮುನಿಗಳು, ಲಕ್ಷಾಂತರ ಋಷಿ ಮುನಿಗಳು ಈ ಭಾರತದಲ್ಲಿ ತಪಸ್ಸು ಮಾಡಿದ್ದಾರೆ. ಈ ಭಾರತ ಪರಮಾತ್ಮನ ಅವತರಣ ಭೂಮಿ ಜೊತೆಗೆ ಕರ್ಮಭೂಮಿ. ನೋಡಿ, ಭಗವದ್ಗೀತೆಯಲ್ಲೇ ಇದೆ, ನಾನು ಹೇಳ್ತಾ ಇಲ್ಲ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಲ್ವಾ? ನೋಡಿ, ಯಾವಾಗ ಯಾವಾಗ ಧರ್ಮ ಗ್ಲಾನಿ ಆಗ್ತದೋ ಅವಾಗ ಭಾರತದಲ್ಲೇ ಬರ್ತಾನೆ ಅಂತ ಪರಮಾತ್ಮ ಹೇಳಿದಾನೆ. ವಿನ ಚೀನಾದಲ್ಲಿ ಬರ್ತಾನೆ, ಅಮೆರಿಕದಲ್ಲಿ ಬರ್ತಾನೆ, ಲಂಡನ್ನಲ್ಲಿ ಬರ್ತಾನೆ, ಜರ್ಮನಿಯಲ್ಲಿ, ಜಪಾನಲ್ಲಿ ಬರ್ತಾನೆ ಅಂತ ಎಲ್ಲಿ ಹೇಳಿಲ್ಲ. ಇವತ್ತು ಭಗವದ್ಗೀತೆ ತೆಗೆದು ನೋಡ್ರಿ ಬೇಕಾದ್ರೆ, ಅದ್ರಾಗ ಐತದ. ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಯಾವಾಗ ಯಾವಾಗ ಧರ್ಮ ಗ್ಲಾನಿ ಆಗ್ತದೋ ಆವಾಗ ನಾನು ಭಾರತದಲ್ಲೇ ಬರ್ತೇನೆ. ಅರ್ಥಾತ್ ಈ ಭಾರತ ನನ್ನ ದೇಶ ಅಂದಮೇಲೆ ಈ ದೇಶದ ಬಗ್ಗೆ ನಮ್ಗೆ ಎಷ್ಟು ಗೌರವ ಇರಬೇಕು. ಯಾಕೆಂದರೆ ಈ ದೇಶ ನನಗೆ ಜನ್ಮ ಕೊಟ್ಟಿದೆ. ಈ ಭೂಮಿನ ದೇಶ ಅಂದ್ಕೂಡಲೇ ಒಂದು ದೇಶ ಅಲ್ಲ, ಈ ದೇಶದಲ್ಲಿ ಎಲ್ಲ ಬಂತು. ನೀರು, ಭೂಮಿ ಎಲ್ಲ ಬಂತದು. ಅದಕ್ಕೆಲ್ಲ ಸೇರಿ ನಾವು ದೇಶ ಅಂತ ಹೇಳ್ತೇವೆ. ಹಂಗಂದ ಕೂಡಲೇ ಒಂದು ಮಣ್ಣಿಗೆ ಹೋಗಿದೆ ಹಿಂಗೆ ಅಂತಂತ ನೀವು ದಯವಿಟ್ಟು ಆ ಥರ ತಪ್ಪು ತಿಳ್ಕೊಬೇಡ್ರಿ. ಯಾಕೆಂದರೆ ಇಂತಹ ದೇಶದಲ್ಲಿ ನಾವು ಹುಟ್ಟಿರೋದು ನಮ್ಮ ಪರಮ ಸೌಭಾಗ್ಯ. ಒಳ್ಳೆಯದು ಆದ್ಮೇಲೆ ನೋಡಿ, ಇವತ್ತೊಂದು ವಂದೇ ಮಾತರಂ ಅಂತಕ್ಕಂಥ ಒಂದು ಗೀತೆಯನ್ನು ಇವತ್ತೆಲ್ಲರೂ ವಿಶೇಷವಾಗಿ ಹಾಡ್ತಾರೆ. ಯಾಕೆಂದರೆ ಅದರಲ್ಲೂ ವಿಶೇಷವಾಗಿ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನ ಏನಿದೆ, ಇದು ಇವತ್ತು ಸುಮಾರು 200ಕ್ಕಿಂತ ಜಾಸ್ತಿ ಪ್ರೋಗ್ರಾಮ್ಗಳನ್ನು ಮಾಡಿದೆ. ಜೊತೆಗೆ ಇವತ್ತು ಯಾವ ರೀತಿ ನಮ್ಮ ಸ್ಕೂಲು ಕಾಲೇಜುಗಳಲ್ಲಿ ರಾಷ್ಟ್ರಗೀತೆಯನ್ನು ಹೇಳ್ತೇವೆ, ಜನಗಣಮನ ಅಂತ ಹೇಳ್ತೇವೆ. ಅದನ್ನು ಹೇಳಿ ಆದಮೇಲೆ ನಾವೆಲ್ಲರೂ ನಮ್ಮ ನಮ್ಮ ಇದಕ್ಕೆ ಹೋಗ್ತೇವೆ. ಬಟ್ ಅದೇ ರೀತಿ ಮೊದಲು ನಮ್ಮ ದೇಶದಲ್ಲಿ ವಂದೇ ಮಾತರಂ ಅಂತ ಗೀತೆ ಇತ್ತು. ಅದನ್ನು ಚಾಚು ತಪ್ಪದೆ ಇವತ್ತು ಓಂ ಮಂಡಳಿಯವರು ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ತಮ್ಮ ತರಗತಿಯ ನಂತರ ಎಲ್ಲೆಲ್ಲೆಲ್ಲ ಈ ಭಾರತ ದೇಶದಲ್ಲಿ ಓಂ ಮಂಡಳಿ ಆಶ್ರಮಗಳು ನಡೀತಾ ಇವೆ, ಸೇವಾ ಕೇಂದ್ರಗಳು ನಡೀತಾ ಇದ್ದಾವೆ, ಅಲ್ಲೆಲ್ಲರೂ ಸಹ ಪ್ರತಿಯೊಂದರಲ್ಲಿ ಬೆಳಗ್ಗೆ ಮತ್ತು ಸಂಜೆ ಕಂಪಲ್ಸರಿ ವಂದೇ ಮಾತರಂ ಗೀತೆಯನ್ನು ಹಾಡಲಾಗ್ತದೆ. ಅದಕ್ಕೆ ಇವತ್ತು ಆ ಒಂದು ವಿಚಾರ ವಿಶೇಷವಾಗಿ ಇವತ್ತು ಆ ಒಂದು ದಿನದನ್ನು ಒಂದು ಸ್ಮೃತಿಯನ್ನು ನಾನು ನಿಮ್ಮೆಲ್ಲರಿಗೂ ಸಹ ಹೇಳ್ತಾಯಿದ್ದೀನಿ. ಅದಕ್ಕೆ ಈ ಒಂದು ವಿಚಾರವನ್ನು ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನಾನು ಸಮಾಪ್ತಿ ಮಾಡ್ತಾಯಿದ್ದೀನಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಇಂತಹ ಅನೇಕ ಒಂದು ಆಧ್ಯಾತ್ಮಿಕ ವಿಷಯಗಳನ್ನು ತಗೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಅಲ್ಲಿವರೆಗೂ ಸಹ ನೀವೆಲ್ಲರೂ ಸಹ ಸಂಚಿಕೆಯನ್ನು ನೋಡ್ತಾಯಿರಿ, ಚೆನ್ನಾಗಿ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಜೊತೆಗೆ ನಿಮಗೆ ಏನು ಅನ್ನಿಸ್ತು ಈ ವಿಡಿಯೋ ಅನ್ನೋದನ್ನು ಕಮೆಂಟ್ ಮುಖಾಂತರ ನಾನು ತಿಳಿಸಿ. ಯಾಕೆಂದರೆ ನಿಮ್ಮ ಒಂದೊಂದು ಕಮೆಂಟು ನನಗೆ ಭಾಳ ಮುಖ್ಯ ಆತ್ಮೀಯರೇ. ಅದಕ್ಕೋಸ್ಕರವಾಗಿ ನೀವೆಲ್ಲರೂ ಸಹ ಚೆನ್ನಾಗಿರ್ರಿ, ಸುಖವಾಗಿರ್ರಿ, ಆನಂದವಾಗಿರ್ರಿ, ನೆಮ್ಮದಿಯಿಂದಿರ್ರಿ, ಜೊತೆಗೆ ಸದಾಕಾಲ ನಗ್ತರಿ, ಜೊತೆಗೆ ಓಂಕಾರ ಮಾಡೋದನ್ನು ಮಾತ್ರ ಮರಿಬೇಡಿ. ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ. ಯಾರೆಲ್ಲ ಇಲ್ಲಿವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ.